ಜಾತ್ರೆ, ನಮ್ಮೂರ ಗ್ರಾಮ ದೇವತೆ ಜಾತ್ರೆ. ಇಂದು ನಮ್ಮೂರ ಗ್ರಾಮ ದೇವತೆಯ ಜಾತ್ರೆಗೆ 16 ವರ್ಷದ ಹುಡುಗಿಯರು ಬಂದಿರುತ್ತಾರೆ. ಅವರ ಮನಸ್ಸನ್ನು ನಾನು ಸೆಳೆದು ಅವರನ್ನು ಕೂಕಿ ಕೂಕಿ ತಿನ್ನೋದೇ ಈ ಸೂರಪ್ಪ ನಾಯಕನ ಹಠ. ನಾನು ಒಪ್ಪಿದಂತೆ ಅವಳು ಒಪ್ಪಿದರೆ ಸರಿ, ಇಲ್ಲವಾದರೆ ಗೊತ್ತಲ್ಲ, #ಸಿದ್ದು ಗುಡುಗುಡು. ಅವಳಾಗಿ ಒಪ್ಪಿದರೆ ಪ್ರೇಮದಾಸ.
ಒಲಿಯದಿದ್ದರೆ ಪ್ರೇಮದಾಸ
ಸಮೀರ್ ವರ್ಕಮುಲೆ
ಅಲಿಯಾಸ್ ಆ ವೀರಪ್ಪ ನಾಯಕನ ತಮ್ಮ ಸೂರಪ್ಪ ನಾಯಕ. ಮಾಳು ಮಾಮ, ಈಗ ಚಾಲ ಆತ್ ನೋಡ್ರಿ ಅಂತ. ದುಡ್ಡು, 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 ದುಡ್ಡು. ದುಡ್ಡು ಒಂದಿದ್ದರೆ ದುನಿಯಾನೇ ಖರೀದಿ ಮಾಡಬಹುದು ಈಗಿನ ಕಲಿಗಾಲದಲ್ಲಿ. ದುಡ್ಡು ಅಂದರೆ ಏನು, ಇದ್ರ ಹಿಂದೆ ಏನೇನು ಕಾರಸ್ಥಾನ ಇದೆ ಎಂದು ಈಗ ಈ ಸೂರಪ್ಪ ನಾಯಕ ಹೇಳ್ತಾನೆ, ಕಿವಿಗೊಟ್ಟು ಕೇಳಿ. ಜಿಲ್ಲೆಗೆ ಒಬ್ಬ MP, ತಾಲೂಕಿಗೆ ಒಬ್ಬ MLA, ಅಷ್ಟೇ ಅಲ್ಲ, ವಾರ್ಡ್ನಲ್ಲಿ ಒಬ್ಬ ಮೆಂಬರ್, ಪ್ರತಿಯೊಂದು ಸಂಘಟನೆಯ ಅಧ್ಯಕ್ಷ ಇದ್ದರೂ ಕೂಡ ಈ ಜಗತ್ತಿನಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಯಾಕಾಗುತ್ತದೆ ಗೊತ್ತಾ? ಎಲ್ಲರೂ ಕೂಡ ದುಡ್ಡು ಮಾಡೋದ್ರಲ್ಲಿ ತುಂಬಾನೇ ಬಿಸಿ ಇದ್ದಾರೆ. ಈಗ ಶುರುವಾಯ್ತು ನೋಡು ರಾಜಕಾರಣಿಗಳ ಹಿಂದಿನ ಕಳ್ಳತನದ ಕಪಟ ನಾಟಕ. ಇವತ್ತು ಈ ಪಕ್ಷದವರು ಟಿಕೆಟ್ ಕೊಡಲಿಲ್ಲ ಎಂದು ನಾಳೆ ಇನ್ನೊಂದು ಪಕ್ಷದವರ ಮನೆ ಬಾಗಿಲಿಗೆ ಹೋಗಿ ಕೋಟ್ಯಾಂತರ ರೂಪಾಯಿ ಹಣದ ಸುರಿಮಳೆನೇ ಸುರಿದು ಹೇಗಾದರೂ ಮಾಡಿ ಅಧಿಕಾರ ಹಿಡಿಯುತ್ತಾರೆ. ಯಾಕೆ ಗೊತ್ತಾ? ಹಣ, ಹಣ, ಹಣ ಗಳಿಸೋದಕ್ಕಾಗಿ. ಇದನ್ನೆಲ್ಲವನ್ನು ಕಟ್ಟಿ ಹಾಕಿ ಸರಿಪಡಿಸುವಂತ ಸರ್ದಾರ್ ಇನ್ನು ನಮ್ಮ ದೇಶದಲ್ಲೇ ಹುಟ್ಟಿಲ್ಲ. ಯಾಕೆ ಗೊತ್ತಾ? ಅವರು ಕೂಡ ದುಡ್ಡು ದುಡ್ಡು ಮಾಡಿದ್ರೆ ತುಂಬಾನೇ ಬಿಜಿ ಇದ್ದಾರೆ. ಓಟಿನ ಕಟ್ಟನ್ನು ಹೇಗೆ ತೆಗೆಸಬೇಕು ಅನ್ನೋದು ಈಗ ಹೇಳ್ತೇನೆ ಕೇಳ. ಹಣದ ಸಪೋರ್ಟಿಂದ ಗೆಲ್ಲುತ್ತಿರುವ ಒಬ್ಬ ರಾಜಕಾರಣಿ ಆದರೆ, ಜನರ ಸಪೋರ್ಟಿನಿಂದ ಬೆಳೀತಿರುವ ಇನ್ನೊಬ್ಬ ರಾಜಕಾರಣಿ ಆಗಿರ್ತಾನೆ. ಹಣದ ಸಪೋರ್ಟಿನಿಂದ ಬೆಳೆಯುತ್ತಿರುವ ರಾಜಕಾರಣಿ ಅಂದ್ರೆ ಯಾರು ಗೊತ್ತಾ? ಇದೇ ನಮ್ಮ ಗಂಡು ಮೆಟ್ಟಿದ ನಾಡಿನಲ್ಲಿ ಗೋಕಾಕದ
ಸಮೀರ್ ವರ್ಕಮುಲೆ
ಜಾರಕಿಹೊಳಿ ಐದು ಹುಲಿಗಳು ಮಾತ್ರ.
ನಿಂಬಿಕಾಯಿ ತಿರುಗಿಸ್ತಾಲ್ರಿ ಮಕ್ಕಳ್ರ. ಇವತ್ತು ನೀ ನಿಂಬಿಕಾಯಿ ತಿರುಗಿಸ, ನಾಳೆ ಅದ ನಿಂಬಿಕಾಯ್ದಿಂದ ನಿನ್ನ ತಿಥಿ ಊಟ ಮಾಡಿಸ್ತಾನ. #ಸೇತು ಗುಡುಗುಡಿ ಗೊತ್ತಲ್ಲ, ನಾವೇನಿದ್ರು ಒರಿಜಿನಲ್ ಫೇಸ್ ಟು ಫೇಸ್. ಸಂಧ್ಯಾಗ ಸಡ್ಡು ಮಕ್ಕಳು ನಾವಲ್ಲ. ಏನಿದ್ರು ಸಡ್ಡು ಮಕ್ಕಳ.